ಪ್ರತಿದಿನ ಬೇರೆ ಬೇರೆ ಉತ್ಸವಗಳು ಹೊರಡ್ತವೆ. ನಾಳೆ ನಮಗೆ ವೃಷಭ ವಾಹನ ಅಂದರೆ ಎತ್ತಿನ ಗಾಡಿಯಲ್ಲಿ ಗಣಪತಿ ಉತ್ಸವ ಇದೆ. ನಾಡಿದ್ದು ಕುದುರೆ ಗಾಡಿನಲ್ಲಿದೆ ಗಣಪತಿ ಉತ್ಸವ. ಅದನ್ನು ನಾಡಿದ್ದು ಆನೆ ಆನೆ ಮೇಲೆ ಅಂತಿದೆ. ಆನೆ ಅಂದರೆ ಒರಿಜಿನಲ್ ಆನೆ ಇರಲ್ಲ, ಆನೆ ಮೇಲೆ ಒಂದು ಉತ್ಸವ. ಅಂದರೆ ವಿಭಿನ್ನವಾಗಿ ನಡೆಸ್ತಾ ಇದ್ದೀವಿ.
ಈ ಮ- ಕುಶಾಲನಗರದಲ್ಲ, ಹೊರಗಿನ ಹಾಸನ, ಬೇರೆ ಕಡೆ ಎಲ್ಲಾ ಕಡೆಯಿಂದ ಭಕ್ತಾದಿಗಳು ಬಂದು ತಮ್ಮ ಹರಕೆಗಳನ್ನ ಇಲ್ಲಿ ತೀರಿಸ್ತಾರೆ. ಈ ಹರಕೆಗಳೆಲ್ಲ ನೆರವೇರಿ, ಅಂದ್ರೆ ನಾವು ಮಾಡಿರುವಂತ ಹರಕೆಗಳೆಲ್ಲ ನೆರವೇರಿದೆ ಇಲ್ಲಿ. ಮತ್ತೆ ಇದೊಂದು ಕುಶಾಲನಗರದಲ್ಲಿ ಗಣಪತಿ ರಥೋತ್ಸವ ನಡೆಯೋದು ಎಲ್ಲಾ ಆ, ಜಿಲ್ಲೆಯಾದ್ಯಂತ ರಥೋತ್ಸವಗಳಿಗೊಂದು ಆ, ಚಾಲನೆ ಸಿಗುತ್ತೆ.
ಸುಮಾರು ನಾನೂರು ವರ್ಷಗಳ ಹಳೆಯದಾದಂಥ ಗಣಪತಿ ದೇವಸ್ಥಾನ ಅಂತ ಹೇಳಿ ನಾವು ಅಂದಾಜು ಮಾಡಿದ್ದೇವೆ. ಸೊ ಈ ಒಂದು ಗಣಪತಿಯ ವಿಶೇಷತೆ ಏನಂದರೆ, ಪೂರ್ವಕ್ಕೆ ಅಭಿಮುಖನಾಗಿ ನಿಂತಿರತಕ್ಕಂಥ ಒಂದು ಗಣಪತಿ. ಇವನಿಗೆ ಸಾವಿರದ ಒಂಬೈನೂರ ಐವತ್ತೆಂಟನೇ ಇಸ್ವಿನಲ್ಲಿ ಪೂರ್ವಕ್ಕೆ ಅಭಿಮುಖನಾಗಿರ್ತಕ್ಕಂಥ ಗಣಪತಿಗೆ ನಾವು ಕಿರೀಟವನ್ನು ಕೊಡಬೇಕು ಅಂತ ಹೇಳಿ ಆ ದಿನಗಳಲ್ಲಿ ಬಂದು ಒಂದು ಬೆಳ್ಳಿಯ ಕಿರೀಟವನ್ನು ಸಮರ್ಪಣೆ ಮಾಡಿದ್ದ ಅದು ಇವತ್ತಿಗೂ ನಾವು ಇಟ್ಕೊಂಡಿದ್ದೇವೆ. ಹಾಗಾಗಿ ಇವತ್ತಿನ ದಿವಸ ಗಣಪತಿ ದೇವರಿಗೆ ಅಭಿಜನ್ ಮುಹೂರ್ತದಲ್ಲಿ ರಥೋತ್ಸವವನ್ನು ನಾವು ನಡೆಸಿದ್ದೇವೆ.
ನಮ್ಮ ಇನ್ನೊಂದು ತಂಡ ದೊಡ್ಡ ಮಟ್ಟದಲ್ಲಿ ವರ್ಷ ವರ್ಷ ಅನುದಾನ ಮಾಡ್ಕೊಂಡು ಬಂದಿದ್ದಾರೆ. ನನ್ಗೆ ಗೊತ್ತಿರಂಗೆ ಒಂದು ಐದರಿಂದ ಹದಿನೈದು ಸಾವಿರ ಜನ ಇವತ್ತು ಅನುದಾನ ಪಡ್ಕೊಂಡಿದ್ದಾರೆ. ಅವರೆಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಹೇಳ್ತಾ, ಆ ಮಹಾಗಣಪತಿ ನಮ್ಮೆಲ್ಲರಿಗೂ ಆಶೀರ್ವಾದ ಮಾಡಲಿ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೇನೆ.
ಶಿವು ಅವರು